ಗಿನ್ನೆಸ್ ಬುಕ್ ಆಫ್ ರೆಕಾರ್ಡ್ಸ್ನ ಮೊದಲ ಆವೃತ್ತಿಯನ್ನು ಯಾವ ವರ್ಷದಲ್ಲಿ ಪ್ರಕಟಿಸಲಾಯಿತು? ಸಾವಿರದ ಒಂಬೈನೂರ ಐವತ್ತೈದು. ಬೆಳಕಿನ ಯಾವ ಬಣ್ಣವು ಉದ್ದವಾದ ತರಂಗಾಂತರವನ್ನು ಹೊಂದಿದೆ? ಕೆಂಪು. ಇಂಡೋನೇಷ್ಯಾ ಯಾರ ವಸಾಹತು ಆಗಿತ್ತು? ಡಚ್. ಭೂಮಿಯ ಮೇಲಿನ ಚಿಕ್ಕ ಸಾಗರ ಯಾವುದು? ಆರ್ಕ್ಟಿಕ್ ಸಾಗರ. ಈ ಕೆಳಗಿನವುಗಳಲ್ಲಿ ಯಾವುದು ಹಸಿರುಮನೆ ಅನಿಲವಲ್ಲ? ಆರ್ಗಾನ್. ಭೂಮಿಯ ವಾತಾವರಣದ ಅತ್ಯಂತ ಕೆಳಗಿನ ಪದರ ಯಾವುದು? ಟ್ರೋಪೋಸ್ಫಿಯರ್. ಈ ಕೆಳಗಿನವುಗಳಲ್ಲಿ ಯಾವುದನ್ನು ಕಂಪ್ಯೂಟರ್ನ ಮೆದುಳು ಎಂದು ಕರೆಯಲಾಗುತ್ತದೆ? ಸಿಪಿಯು. ಚಂದ್ರನ ಮೇಲೆ ನಡೆದ ಮೊದಲ ವ್ಯಕ್ತಿ ಯಾರು? Neil Armstrong. ಸೇಬಿನಲ್ಲಿ ಯಾವ ಆಮ್ಲ ಹೆಚ್ಚು ಕಂಡುಬರುತ್ತದೆ? ಮ್ಯಾಲಿಕ್ ಆಮ್ಲ. ಯುಎಸ್ಎ ರಾಜಧಾನಿ ಯಾವುದು? Washington D C. ಮೆಕ್ಸಿಕೋ ಧ್ವಜದ ಮಧ್ಯದಲ್ಲಿ ಯಾವ ಹಕ್ಕಿ ಕಂಡುಬರುತ್ತದೆ? ಹದ್ದು. ಸಮಯದ ಒಂದು ಸಂಕ್ಷಿಪ್ತ ಇತಿಹಾಸ ಪುಸ್ತಕವನ್ನು ಯಾರು ಬರೆದಿದ್ದಾರೆ? Stephen Hawking. ನೆಫ್ರಾಲಜಿ ಯಾವುದರ ಅಧ್ಯಯನವಾಗಿದೆ?
ಮೂತ್ರಪಿಂಡ. ಚಂದ್ರನ ಮೇಲೆ ನಡೆದ ಮೂರನೇ ವ್ಯಕ್ತಿ ಯಾರು? Pete Conrad. ಈ ಕೆಳಗಿನವುಗಳಲ್ಲಿ ಯಾವುದು ಅಂತರ್ಜಾಲವನ್ನು ಶೋಧಿಸುವ ತಂತ್ರಾಂಶವಲ್ಲ? File explorer. ಮಲೇರಿಯಾವನ್ನು ಗುಣಪಡಿಸಲು ಯಾವ ಮರದ ತೊಗಟೆಯನ್ನು ಬಳಸಲಾಗುತ್ತದೆ? ಸಿಂಚೋನಾ. ಪ್ರತಿ ವರ್ಷ ವಿಶ್ವ ಆಹಾರ ದಿನವನ್ನು ಯಾವಾಗ ಆಚರಿಸಲಾಗುತ್ತದೆ? ಅಕ್ಟೋಬರ್ ಹದಿನಾರು. ಗಣಿತದ ಪಿತಾಮಹ ಎಂದು ಯಾರನ್ನು ಕರೆಯಲಾಗುತ್ತದೆ? ಆರ್ಕಿಮಿಡೀಸ್. ಜಪಾನ್ನ ಅಧಿಕೃತ ಕರೆನ್ಸಿ ಯಾವುದು? ಯೆನ್. ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಏಷ್ಯನ್ ವಿಜೇತರು ಯಾರು? ರವೀಂದ್ರನಾಥ ಟ್ಯಾಗೋರ್. ಮೆಡಿಟರೇನಿಯನ್ ಸಮುದ್ರದಲ್ಲಿರುವ ಅತಿ ದೊಡ್ಡ ದ್ವೀಪ ಯಾವುದು? ಸಿಸಿಲಿ. ಎಲಿನೋರ್ ಒಸ್ಟ್ರಾಮ್ ಯಾವ ಕ್ಷೇತ್ರದಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ ಮೊದಲ ಮಹಿಳೆಯಾಗಿದ್ದಾರೆ? ಅರ್ಥಶಾಸ್ತ್ರ. ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ನ ಪ್ರಧಾನ ಕಚೇರಿ ಎಲ್ಲಿದೆ? ಮಂಡಲೂಯಾಂಗ್, ಫಿಲಿಪೈನ್ಸ್. ಸ್ಟೀವನ್ ಸ್ಪೀಲ್ಬರ್ಗ್ ಈ ಕೆಳಗಿನ ಯಾವ ಚಿತ್ರದ ನಿರ್ದೇಶಕರಾಗಿದ್ದರು? Jurassic Park. ಅಂಗಳದಲ್ಲಿರುವ ಕ್ರಿಕೆಟ್ ಪಿಚ್ನ ಉದ್ದ ಎಷ್ಟು? ಇಪ್ಪತ್ತೆರಡು.